ಶಾಸಕ ಗೋಪಾಲಕೃಷ್ಣ ಬೇಳೂರು ಹೊಸ ಕಾಮಗಾರಿಗಾಗಿ ಒಂದು ರೂಪಾಯಿ ಅನುದಾನವನ್ನು ತಂದಿಲ್ಲ. ಹಿಂದೆ ಟೆಂಡರ್ ಆಗಿ ವರ್ಕ್ ಅಂಡರ್ ಕೊಟ್ಟ ಕಾಮಗಾರಿಯನ್ನು ತಾವೇ ತಂದಿದ್ದು ಎನ್ನುತ್ತಿದ್ದಾರೆ. ಹಾಗಾದರೆ ಹೊಸ ಕಾಮಗಾರಿ ಯಾವುದು ತಂದಿದ್ದಾರೆ ಎನ್ನುವುದರ ದಾಖಲೆ ಬಿಡುಗಡೆ ಮಾಡಲಿ ಎಂದು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಬಿಜೆಪಿ ಮುಖಂಡ ಮಲ್ಲಿಕಾರ್ಜುನ್ ಹಕ್ರೆ ಸವಾಲು ಹಾಕಿದ್ದಾರೆ. ಶುಕ್ರವಾರ ಶಿವಮೊಗ್ಗ ಜಿಲ್ಲೆಯ ಸಾಗರ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತ ಸಂಘದ ಸಭಾಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮಲ್ಲಿಕಾರ್ಜುನ್ ಹಕ್ರೆ, ಸರ್ಕಾರ ಬಂದು ನೂರು ದಿನಗಳಲ್ಲಿ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಬಗೆಹರಿಸುತ್ತೇವೆ ಎಂದು ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ಮಧು ಬಂಗಾರಪ್ಪ, ಬೇಳೂರು ಮಾತು ಕೊಟ್ಟಿದ್ದರು. ಸರ್ಕಾರ ಬಂದು ವರ್ಷ ಮೇಲಾದರೂ ಸಮಸ್ಯೆಗೆ ಪರಿಹಾರ ಕಲ್ಪಿಸಿಲ್ಲ. ಜಿಲ್ಲೆಯಲ್ಲಿ ನಲವತ್ತೈದು ಸಾವಿರಕ್ಕೂ ಹೆಚ್ಚು ಮುಳುಗಡೆ ಸಂತ್ರಸ್ತರ ಕುಟುಂಬವಿದೆ. ಅವರಿಗೆ ನ್ಯಾಯ ಕೊಡಲು ಸರ್ಕಾರದಿಂದ ಆಗಲಿಲ್ಲ. ಕೆಪಿಸಿ ಲ್ಯಾಂಡ್ನಲ್ಲಿ ಸಾವಿರಾರು ಮುಳುಗಡೆ ಸಂತ್ರಸ್ತರ ಕುಟುಂಬಗಳಿವೆ. ಅವರಿಗೆ ಭೂಸ್ವಾಧೀನ ಹಕ್ಕು ಈ ತನಕ ಕೊಟ್ಟಿಲ್ಲ. ಆದರೆ ಚುನಾವಣಾ ಪ್ರಚಾರದ ವೇಳೆ ನೀಡಿದ ಭರವಸೆ ಕಾಂಗ್ರೆಸ್ ನಾಯಕರು ಮರೆತಿದ್ದಾರೆ. ಹಾಲಿ ಬಿಜೆಪಿ ಪ್ರಮುಖರ ಮೇಲೆ ಆರೋಪ ಮಾಡುತ್ತಿರುವ ಸೋಮಶೇಖರ್ ಲ್ಯಾವಿಗೆರೆ ತಾಲೂಕು ಪಂಚಾಯಿತಿ ಸದಸ್ಯರಾಗಿ ಐದು ವರ್ಷ ಕಾಲ ಸಭೆಯಲ್ಲಿ ಹಾಜರಿರಲಿಲ್ಲ. ತಮ್ಮ ಕ್ಷೇತ್ರಕ್ಕೆ ಬಂದು ಆ ಅನುದಾನವನ್ನು ಒಬ್ಬರೇ ಗುತ್ತಿಗೆದಾರರಿಗೆ ಕೊಟ್ಟು ಮಾಡಿಸಿರುವ ಹಿನ್ನೆಲೆ ಏನು? ಶಾಸಕರ ಏಜೆಂಟ್ ಆಗಿ ವರ್ತಿಸುತ್ತಾ ತಮ್ಮ ಮರಳು ಗಣಿಗಾರಿಕೆಯನ್ನು ಸೋಮಶೇಖರ್ ರಕ್ಷಣೆ ಮಾಡಿಕೊಳ್ಳುತ್ತಿದ್ದಾರೆ ಎಂದರು.
ಈಗಾಗಲೇ ಅಸೆಂಬ್ಲಿ ಚುನಾವಣೆಯಾಗಿ ಹದಿಮೂರು ತಿಂಗಳು, ಒಂದು ವರ್ಷಕ್ಕಿಂತ ಹೆಚ್ಚು ಕಳೆದಿದ್ದಾರೆ. ಸರ್ಕಾರ ಬಂದು ಸಹಿತ ಒಂದು ವರ್ಷ ಆಗಿದೆ. ಆದ್ರೆ ಸಾಗರದಲ್ಲಿ ಅಭಿವೃದ್ಧಿ ಸಂಪೂರ್ಣವಾಗಿ ನಿಂತು ಹೋಗಿದೆ. ಒಂದ್ ರೂಪಾಯಿ ಅನುದಾನನೂ ಸಹಿತ ಹೊಸ ಮಂಜೂರಾತಿನ ತರೋದಕ್ಕೆ ಇವ್ರ ಹತ್ರ ಸಾಧ್ಯ ಆಗ್ಲಿಲ್ಲ. ಹಿಂದೆ ಬಿಡುಗಡೆ ಆಗಿರೋ, ಮಂಜೂರಾತಿ ಆಗಿರೋ, ಟೆಂಡರ್ ಆಗಿರೋ ಹಣನ ಈ ಕಾಲದಲ್ಲಿ ಮಂಜೂರಾತಿ ಆಯ್ತು ಅಂದ್ರೆ ಅದು ಕಾಂಟ್ರಾಕ್ಟರ್ ಮಾಡ್ಕೊಳ್ಳೋ ಕೆಲಸ. ಮಂಜೂರಾತಿ ಪಡ್ಕೊಳ್ತಾನ ಅವನು. ಟೆಂಡರ್ ಆಗಿದೆ ಅಂದ್ರೆ, ವರ್ಕ್ ಮಾಡಿದಾನೆ ಅಂದ್ರೆ ಆಯಾ ಹಂತಕ್ಕೆ ಕಾಂಟ್ರಾಕ್ಟರ್ ಮಾಡ್ಕೊಳ್ಳೋ ಕೆಲಸ. ಯಾರು ಕಾಂಟ್ರಾಕ್ಟರ್ ಇದಾನೋ ಅವನು ಮಂಜೂರಾತಿ ತಗೊಳ್ತಾನೆ. ಶಾಸಕರ ಕರ್ತವ್ಯ ಏನು ಇರಲ್ಲ ಅಲ್ಲಿ. ಒಂದು ಟೆಂಡರ್ ಕರಿಬೇಕಾದ್ರೆ ತರ್ಟಿ ಪರ್ಸೆಂಟ್ ಹಣ ಮೀಸಲಿಡಬೇಕು ಅಂತ ಸರ್ಕಾರ. ಆ ನಂತರದಲ್ಲಿ ಉಳಿದಿದ್ದು ಪ್ರಕ್ರಿಯೆ, ನಿರಂತರವಾದ ಪ್ರಕ್ರಿಯೆಗಳು ನಡೀತಾವೆ. ನಾನು ಆ ನಂತರದಲ್ಲಿ ನಾನು ಹಣ ತಂದೆ, ಹಣ ಮಂಜೂರಾತಿ ಆಗಿದ್ದಲ್ಲ, ಆ ಬಿಡುಗಡೆ ಆಯ್ತು, ಆ ಟೆಂಡರ್ ಆಗಿದ್ದು ಹಣ ರಿಲೀಸ್ ಆಗ್ತಾನೆ ಇರುತ್ತೆ ಮುಂದಿನ ದಿವಸದಲ್ಲಿ. ಅದೆಲ್ಲ ಇವ್ರು ತಂದಿದ್ದಲ್ಲ ಹಣ, ಹೊಸ ಮಂಜೂರಾತಿನ ಎಷ್ಟು ತಂದಿದ್ದಾರೆ ಅನ್ನೋದು ಸಾಗರ ಜನಗೆ ಇವರು ಸ್ಪಷ್ಟಪಡಿಸ್ಬೇಕು. ಮಾಧ್ಯಮದ ಮೂಲಕ ಅವ್ರು ಹೇಳಿ, ಇಷ್ಟು ಕೋಟಿ ಹಣನ ಇಂತಿಂತ ರಸ್ತೆಗೆ ಇಷ್ಟು ಹಣ ತಂದಿದ್ದೇನೆ, ಬಿಲ್ಡಿಂಗ್ಗಳಿಗೆ ಇಷ್ಟು ಹಣ ತಂದಿದ್ದೇನೆ, ಸ್ಕೂಲ್ಗಳಿಗೆ ಇಷ್ಟು ಹಣ ತಂದಿದ್ದೇನೆ, ರಿಪೇರಿಗಾಗಿ ಇಷ್ಟು ಹಣ ತಂದಿದ್ದೇನೆ, ಹೋದ ವರ್ಷ ಫ್ಲಡ್ ಆಗಿ ಕೆಲವು ಡ್ಯಾಮೇಜ್ ಆದವಕ್ಕೆ ಇಷ್ಟು ತಂದಿದ್ದೇನೆ ಅನ್ನೋದನ್ನ ಮೀಡಿಯಾದ ಮುಂದೆ ಹೇಳಿ. ಆದ್ರೆ ನಾನು ಅದನ್ನೇ ಕೇಳ್ಕೊಂಡೆ. ಈ ಆಗಿ ರಿಟೈರ್ಡ್ ಆದ ರಮೇಶ್ ಅವ್ರು ಏನಿದ್ದಾರೆ, ಇವ್ರಿಗೆ ಅದು ಗೊತ್ತಿದೆಯೇ ಇಲ್ಲೋ ಗೊತ್ತಿಲ್ಲ, ಶಾಸಕರಾಗಿ ಮೂರನೇ ಅವಧಿ ಕಳೆದಿದ್ದಾರೆ. ಕನಿಷ್ಠ ಆ ರಮೇಶ್ ಆದ್ರೂ ಇದರ ಅಂಕಿ ಅಂಶ ಇಟ್ಕೊಂಡು ಹೇಳ ಅಂತದ್ದಾದ್ರೆ ಸಾಗರ ಜನಿಗೆ ಅರ್ಥ ಆಗೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಗಂತಲೂ ಶಾಸಕರಾಗಿ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಶಾಸಕರಾಗಿದ್ರು ಆ ಸಂದರ್ಭದಲ್ಲಿ ಹೇಳಿದ್ದೆ, ನೀವು ಶಾಸಕರಾಗಿ ಬಿಗ್ ಝೀರೋ ಅಂತ ಹೇಳಿ. ಹತ್ತು ವರ್ಷ ಶಾಸಕರಾಗಿ ನಿಮ್ಮ ಸಾಧನೆ ಏನು ಅಂದ್ರೆ ಸಾಧನೆನೇ ಝೀರೋ ಅನ್ನೋದನ್ನ ಹೇಳಿ ಹಿಂದೆ. ಈಗ ಒಂದು ವರ್ಷದ ಅವಧಿನ ವಿಶ್ಲೇಷಣೆ ಮಾಡೋದಾದ್ರೆ ನೂರಕ್ ನೂರು ಮಾರ್ಕ್ಸ್ ಎಷ್ಟು ಕೊಡ್ಬೋದು ಅಂದ್ರೆ ಒಂದ್ ಮಾರ್ಕ್ಸ್ ಅಲ್ಲ, ಹತ್ತಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ಬೋದು ಅಂದ್ರೆ ಝೀರೋ ನಮ್ಮ ಶಾಸಕರಿಗೆ. ಚುನಾವಣೆ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅಂದ್ರೆ, ಸರ್ಕಾರನು ಸಹಿತ ಯಡಿಯೂರ ಏನು ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಪಾದಯಾತ್ರೆ ಮಾಡಿದ್ರು. ಏನ್ ಪಾದಯಾತ್ರೆ? ಮಧು ಬಂಗಾರಪ್ಪನವರ ನಾಯಕತ್ವದಲ್ಲಿ ಮುಳುಗಡೆ ರೈತರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಪಾದಯಾತ್ರೆ ಆಗಿತ್ತು. ಈಗಾಗಲೇ ಒಂಬತ್ ಸಾವಿರದ ಒಂಬೈನೂರ ಒಂಬತ್ತು ಎಕರೆ ಕಾಗೋಡು ತಿಮ್ಮಪ್ಪನವರ ಅವಧಿಯೊಳಗೆ ಹಿಂದೆ ಹಕ್ಕು ಸಿಕ್ಕಿರ ಅಂತದ್ದು ಇವತ್ತು ಕೋರ್ಟಿಗೆ ಮೆಟ್ಲಿಗೆ ಹತ್ತ ಅಂತದ್ದಾಗಿದೆ. ಅದನ್ನ ಅಧಿಕಾರಕ್ಕೆ ಬಂದಂತ ನೂರು ದಿವಸದೊಳಗೆ ಅವರಿಗೆ ನ್ಯಾಯ ಕೊಡಿಸ್ತೀವಿ ಅಂತಕ್ಕಂಥ ಮಾತನ್ನ ಅವತ್ತಿನ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಮಾತಾಡಿದ್ರು. ಈ ಶಾಸಕರು ಸಹಿತ ಎಲ್ಲ ಪ್ರಚಾರ ಸಭೆಗಳಲ್ಲಿ ಮಾತಾಡಿದ್ರು, ಮುಳುಗಡೆ ರೈತರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ. ಒಂದು ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಮುಳುಗಡೆ ರೈತರಿಗೆ ಹಕ್ಕನ್ನು ಕೊಡ ಅಂತದ್ದು, ಎರಡು ಮುಳುಗಡೆ ಆದಂತ ರೈತರಿಗೆ ನ್ಯಾಯಯುತವಾದಂತ ಈಗೇನು ನಲವತ್ತರಿಂದ ನಲವತ್ತೈದು ಸಾವಿರ ಕುಟುಂಬಗಳು ಈ ಜಿಲ್ಲೆಯಲ್ಲಿದ್ದಾರೆ, ವಾಸ ಮಾಡ್ತಾ ಇದ್ದಾರೆ ಮುಳುಗಡೆ ರೈತರು. ಅವರಿಗೆ ಏನು ಆ ನ್ಯಾಯಯುತವಾದ ಒಂದ್ ಎಕರೆ ಕಳ್ಕೊಂಡ್ರೆ ನಾಲ್ಕು ಎಕರೆ ಹಕ್ಕನ್ನು ಕೊಡಬೇಕು ಅಂತಕ್ಕಂತ ಅವತ್ತಿನ ಮಾನದಂಡ ಏನಿತ್ತು ಆ ಮಾನದಂಡದ ಪ್ರಕಾರವಾಗಿ ಅವ್ರಿಗೆ ಹಕ್ಕನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಏನ್ ಹೇಳಿದ್ರು. ಜಿಲ್ಲಾಧಿಕಾರಿ ಮೀಟಿಂಗ್ ಆದಾಗ ನಾನು ಸಹಿತ ಅಟೆಂಡ್ ಮಾಡಿದ್ದೆ, ಆದ್ರೆ ಅದಲ್ಲೇ ನಿಂತು ಹೋಗಿದೆ. ವಿಷಯಗಳು ಇವತ್ತು ಸಾಗರ ಜನ ಇವತ್ತು ಯಾತನೆ ಪಡ್ತಾ ಇದ್ದಾರೆ, ಜಿಲ್ಲೆಯ ಜನ ಯಾತನೆ ಪಡ್ತಿದ್ದಾರೆ. ಮುಳುಗಡೆ ರೈತ ಏನು ನೂರು ದಿವಸದಲ್ಲಿ ಸಿದ್ದರಾಮಯ್ಯ ಪತ್ರ ಕೊಟ್ಬಿಡ್ತಾರೆ, ಡಿ ಕೆ ಶಿವಕುಮಾರ್ ಪತ್ರ ಕೊಟ್ಬಿಡ್ತಾರೆ, ಮಧು ಬಂಗಾರಪ್ಪ ನಂಗೆ ನ್ಯಾಯ ಕೊಡ್ತಾರೆ, ಶಾಸಕರು ಗೋಪಾಲಕೃಷ್ಣ ಬೇಳೂರು ಆದ್ರೆ ಎಲ್ಲೋ ಆ ಕಾಗೋಡು ತಿಮ್ಮಪ್ಪನ ತರನೇ ನ್ಯಾಯ ಸಿಕ್ಬಿಡುತ್ತೆ ಅಂತ ಹೇಳಿ ಭಾವಿಸಿದ್ರಲ್ಲ. ಬಗರಕಂ ಕಮಿಟಿ ಆಯ್ತಲ್ಲ, ಕಮಿಟಿ ಮೀಟಿಂಗ್ ಆಗಿ ಒಬ್ಬನಿಗೆ ಹತ್ಪತ್ರ ಆಯ್ತಾ? ಈಗಾಗ್ಲೇ ಒಬ್ಬನಿಗೆ ಹತ್ಪತ್ರ ಸಿಕ್ಕಿದ್ಯಾ? ಒಂದು ಮೀಟಿಂಗ್ ಅಲ್ಲಿ ಏನಾದ್ರು ಒಂದು ತೀರ್ಮಾನ ಆಗಿದ್ಯಾ?
ತಮ್ಮಿಂದ ಯಾವ ಕೆಲಸಗಳು ಶಾಸಕರಾಗಿ ಮಾಡಬೇಕಾದ ಯಾವ ಕರ್ತವ್ಯಗಳೂ ಸಹಿತ ಆಗ್ಲಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ದಾಖಲಿಸ್ತೇನೆ. ಇನ್ನು ಉಳಿದಿರೋದ್ ಬಿಡಿ, ಸೋಮಶೇಖರ್ ನಮ್ಗೆ ಗೊತ್ತಿಲ್ಲ, ತಾಲೂಕ್ ಪಂಚಾಯತಿ ಮೆಂಬರ್ ಆದಾಗ್ಲೂ ಸಹಿತ ಅವ್ರು ನೋಡಿದ್ ಕಡಿಮೆ. ನಾವು ಅವರು ತಾಲೂಕ್ ಪಂಚಾಯತಿ ಮೀಟಿಂಗಿಗೆ ಭಾಗವಹಿಸ್ತಾನೆ ಇರಲಿಲ್ಲ. ಭಾಗವಹಿಸಿದ್ರು ಆ ಸೈನಿಂಗ್ ಮಾತ್ರ ಸೀಮಿತ. ನಾವೇ ಬಹಳಷ್ಟು ಸಲ ಮೂರ್ ಸೈನ್ ಮೂರ್ ಮೀಟಿಂಗ್ ಅಟೆಂಡ್ ಆಗ್ಲಿಲ್ಲ ಅಂದ್ರೆ ಸದಸ್ಯತ್ವ ವಜಾ ಆಗ್ಬಿಡುತ್ತೆ, ಸದಸ್ಯತ್ವ ವಜಾ ಆಗತ್ತೆ. ಆದ್ರೆ ನಾವೇ ಮತ್ತೊಂದು ಮೀಟಿಂಗಿಗೆ ಸೈನ್ ಹಾಗೇನೆ ಬರ್ದೇ ಇದ್ರು ಸೈನ್ ಅನ್ನ ತಗೊಂಡಿದ್ವಿ, ಸದಸ್ಯತ್ವ ವಜಾ ಆಗ್ಬಾರ್ದು ಅಂತ ಹೇಳಿ. ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ತಾಲೂಕ್ ಪಂಚಾಯತಿಯ ಸದಸ್ಯನಾಗಿ ತನ್ನ ಕರ್ತವ್ಯನ ಒಂದು ದಿವಸ ಒಂದು ದಿವಸ ಕೆಲಸ ಮಾಡಿ ಗೊತ್ತಿಲ್ಲ, ಅರಿವಿಲ್ಲ. ಇಡೀ ತಾಲೂಕ್ ಪಂಚಾಯತಿ ಕ್ಷೇತ್ರದ ಅನುದಾನನ ನಾವೆಲ್ಲ ಕಾರ್ಯಕರ್ತರಿಗೆ ಅಲ್ಲಿ ಕೆಲಸ ಮಾಡಿದವರಿಗೆ ಕೆಲಸ ಮಾಡಿ ಅಂತ ಹೇಳ್ತಿದ್ವಿ, ಕೆಲಸ ಮಾಡಿ ಅಂತ ಅಲ್ಲಿ ಕೊಡ್ತಾ ಇದ್ವಿ. ಆಯಾ ಊರಿಂದ ಆಯಾ ಊರಿನವರೇ ಕೆಲಸ ಮಾಡೋದು. ಇವರು ಇಡೀ ಐದು ವರ್ಷ ಒಬ್ಬನೇ ಕಾಂಟ್ರಾಕ್ಟರ್, ಅವ್ರ ಭಾಗದವನು ಅಲ್ಲ, ನಮ್ ಭಾಗದ ಇಡೀ ತಾಲೂಕ್ ಪಂಚಾಯತ್ ಅನುದಾನನ ಒಬ್ಬನೇ ಕೆಲಸ ಮಾಡಿದ, ಒಬ್ಬನೇ ಐದು ವರ್ಷ ಒಬ್ಬನೇ ಕೆಲಸ ಮಾಡಿದ. ಇದು ಅವ್ರ ಸಾಧನೆ. ಇನ್ನು ಮರಳು ದಂಧೆ, ಶಾಸಕರು ಗೆದ್ದ ಮೇಲೆ ಶಾಸಕರು ಗೆದ್ದ ಮೇಲೆ ಕನಿಷ್ಠ ಇಪ್ಪತ್ತೈದು ಸಾವಿರ ಲೋಡನ್ನ ಅವರಿಗೆ ಮಂಜೂರಾತಿ ಸಿಗದೆ ಇರೋ ಜಾಗದಲ್ಲಿ ಮರಳನ್ನ ಹಿಟಾಚಿ ತಗೊಂಡು ಹೋಗಿ, ಕಾನೂನು ರೀತಿಯಲ್ಲಿ ಹಿಟಾಚಿ ಬಳಸಂಗಿಲ್ಲ, ಲೇಬರ್ ಇಂದನೇ ಲೋಡ್ ಮಾಡಿಸ್ಬೇಕು. ಸರ್ಕಾರಿ ಜಾಗದಲ್ಲಿ ಮರಳನ್ನು ಗಣಿಗಾರಿಕೆ ಮಾಡಿಸಿದ್ರು. ಇವತ್ತು ಮರಳಿಂದು ಗಾಡಿ ಹಿಡಿಸೋದು ಮತ್ತೊಂದು ಏನ್ ನಡೀತಾ ಇದೆ, ಅವೆಲ್ಲ ಯಾವ ಕಾರಣದಿಂದ? ಅವ್ರ ರಸೀದಿ ಖಾಲಿ ಆಗ್ಬೇಕು ಅಂತ ಹೇಳಿ ಉಳಿದಿದ್ನೆಲ್ಲ ಸಾಗರ, ಹೊಸನಗರ, ತೀರ್ಥಹಳ್ಳಿ ಇದೆಲ್ಲ ಟೈಟ್ ಮಾಡಿಸೋದು ಶಾಸಕರ ಮೂಲಕ. ಯಾಕಾಗಿ ಶಾಸಕರು ಅವರನ್ನ ಇಟ್ಕೊಂಡಿದಾರೋ ನನಗೂ ಗೊತ್ತಿಲ್ಲ. ಆದ್ರೆ ಪಾಪ ಎಲ್ಲ ಹೇಳ್ತಿದ್ದಾರೆ, ಒಂದ್ ಎರಡ್ ಮೂರು ಜನ ಏನು ವಸೂಲಿ ಮಾಡೋರಲ್ಲಿ ಇವರೇ ಪ್ರಮುಖ ಸ್ಥಾನ ವಹಿಸಿದ್ದಾರೆ. ಮಧ್ಯವರ್ತಿ ಅಂತಾರಲ್ಲ, ಏನಂತಾರೆ,
ದಲ್ಲಾಳಿನ.
ಮೀಡಿಯೇಟರ್. ಮೀಡಿಯೇಟರ್ ಕೆಲಸ ಮಾಡೋರು ಮೀಡಿಯೇಟರ್ ಕೆಲಸ ಮಾಡ್ಕೊಂಡಿರ್ಬೇಕಪ್ಪ. ಅವ್ರು ಮಾಡ್ತಾ ಇರೋದೇನು, ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮಧ್ಯವರ್ತಿ ಯಾವ ಜನರಿಗೆ ನ್ಯಾಯ ಕೊಡ್ಸಿದ್ದಿದೆ, ಯಾವ ಹೋರಾಟ ಮಾಡಿದ್ದಿದೆ, ಸಾಗರದ ಯಾವ ಜನಿಗೆ ಗೊತ್ತಿದ್ದಿದೆ, ತಾಲೂಕ್ ಪಂಚಾಯತ್ ಸದಸ್ಯರಾಗಿ ನಮಗೆ ಗೊತ್ತಿಲ್ಲ, ಅಧಿಕಾರಿಗಳಿಗಂತೂ ಗೊತ್ತೇ ಇರ್ಲಿಲ್ಲ.
ಈಗ ಶಾಸಕರ ಜೊತೆಗೆ ಇದ ಇದ್ದು ಶಾಸಕರಿಗೆ ಹತ್ರ ಇದ್ದಾರೆ ಅಂತ ಹೇಳಿ, ಹತ್ರ ಇರೋದು ಅಂದ್ರೆ ಏನು? ಮಧ್ಯವರ್ತಿಯಾಗಿ ಶಾಸಕರ ಜೊತೆಗೆ ಮಧ್ಯವರ್ತಿಯಾಗಿ ಕೆಲಸ ಮಾಡಿರೋದು, ಏಜೆಂಟ್, ಶಾಸಕರ ಏಜೆಂಟ್ ಆಗಿ ಕೆಲಸ ಮಾಡಿದ್ದ ವ್ಯಕ್ತಿ ಸುಮ್ಮನೆ ಟೀಕೆ ಮಾಡ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ. ತಾನೇನು ಅಂತಕ್ಕಂಥದನ್ನ ಅರಿಲಿ. ಮುಂದಿನ ದಿವಸದಲ್ಲಿ ಇನ್ನೂ ಹೆಚ್ಚು ಹೇಳೋದಿದೆ, ಹೇಳ್ಬೇಕು.